ಬೀದಿ ನಾಯಿಗಳ ಕಾಟ, ನಾಯಿ ಕಡಿತ ಕೇಸ್ಗಳು ಹೆಚ್ಚುತ್ತಿರುವ ಬಗ್ಗೆ ಮತ್ತು ಸುಪ್ರೀಂ ಕೋರ್ಟ್ ದೆಹಲಿಗೆ ನೀಡಿರುವ ನಿರ್ದೇಶನದ ಬಗ್ಗೆ ರಾಜ್ಯದ ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ ಆಯಿತು. ಬೀದಿ ನಾಯಿ ಕಾಟ ಸಮಸ್ಯೆ ತಡೆಗೆ ತಕ್ಷಣದ ಕ್ರಮ ಕೈಗೊಳ್ಳುವಂತೆ ಪ್ರತಿಪಕ್ಷಗಳ ಶಾಸಕರು ಸರ್ಕಾರವನ್ನ ಒತ್ತಾಯ ಮಾಡಿದರು. ಸುರೇಶ್ ಬಾಬು ಹಾಗೂ ಇತರ ಸದಸ್ಯರು ಮಾತನಾಡಿ, ಬೆಂಗಳೂರಿನಲ್ಲಿ ಕಳೆದ ಆರು ತಿಂಗಳಲ್ಲಿ ಹದಿನೆಂಟು ಸಾವಿರಕ್ಕೂ ಅಧಿಕ ನಾಯಿ ಕಡಿತ ಪ್ರಕರಣಗಳು ಮತ್ತು ಹದಿನೆಂಟು ರೇಬಿಸ್ ಪ್ರಕರಣಗಳು ವರದಿಯಾಗಿರುವುದನ್ನು ಉಲ್ಲೇಖಿಸಿದರು. ಇದು ಸಾರ್ವಜನಿಕ ಆರೋಗ್ಯಕ್ಕೆ ಗಂಭೀರ ಬೆದರಿಕೆಯಾಗಿದೆ, ಒಂಥರ ಭಯ ಹುಟ್ಟಿಸುವಂಥ ವಿಚಾರ ಇದು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟರು.
ಕಾರ್ಪೊರೇಷನ್ಗೂ ಈಗ ನಿನ್ನೆ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ, ನಾಯಿಗಳು ಎಲ್ಲದನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋದಕ್ಕೆ ದಯಮಾಡಿ ಅದನ್ನ ಎಲ್ಲ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಹಿಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಟ್ಬೋದು. ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ.
ಉಮಾನಾಥ್ ಕೋಟ್ಯಾನ್ ಅದು ಆಯ್ತು.
ಹಂಗೆ ಸುಪ್ರೀಂ ಕೋರ್ಟ್ ಮೂರು ನಗರಕ್ಕೆ ಅಲ್ಲ ಅಲ್ಲ ಮೂರು ನಗರಕ್ಕೆ ಮಾತಾಡಿದೆ. It should be extended to all over the country.
Okay,
ಯಾಕಂದ್ರೆ ಕಳೆದ ಆರು ತಿಂಗಳಲ್ಲೇ ಹದಿನೆಂಟು ಸಾವಿರ ಡಾಗ್ ಬೈಟ್ಸ್ ಬೆಂಗಳೂರಿನಲ್ಲಾಗಿದೆ. ಹದಿನೆಂಟು ಜನಕ್ಕೆ ರ್ಯಾಬಿಸ್ ಬಂದಿದೆ. ಅದಕ್ಕೆ it should be it should become applicable even in Bangalore, Mangalore, Mysuru ಎಲ್ಲ ಕಡೆ ಬರಂಗ್ ಮಾಡ್ಬೇಕು ಅಂತ.
And Vidhana Soudha also.
Vidhana Soudha ಒಳಗಡೆ ಅಲ್ಲೂ ಬರೀ ನಾಯಿಗಳೇ ಬೀದಿ ನಾಯಿಗಳೇ.
ಆಯ್ತು ಆಯ್ತು
ಅಲ್ಲ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಎರಡು ಲಕ್ಷ ರಿಪೋರ್ಟ್ ಅಲ್ಲ,
ಆಯ್ತು
ಅಧ್ಯಕ್ಷರೇ
ರಿಪೋರ್ಟೆಡ್ ಎರಡು ಲಕ್ಷ ನಾಯಿ ಕಡಿತ ಆಗಿದೆ, ಎರಡು ಲಕ್ಷ.
ಆಯ್ತು
ಹಾಗಾಗಿ ಇದು ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ.
ಅಲ್ಲ, ಅದಕ್ಕೆ ಪೂರಕವಾಗಿ
ಇವತ್ತು ಯಾರೇ ನಾಯಿಗಳ ಏನು ಪ್ರೇಮಿಗಳಿದಾರೋ ಅವ್ರ ಮನೆಗಳು ಕೊಡೋಣ, ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ.
ಆಯ್ತು.
ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟಲ್ಲಿ ಟ್ವೀಟಲ್ಲಿ ಅದ್ರ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ಕೊಂಡಿದ್ದಾರೆ.
ಅಂದ್ರೆ ಕಾರ್ಪೊರೇಷನ್ ಅವರು ಬಿರಿಯಾನಿ ಗಿರಿಯಾನಿ ನಾಯಿಗಳಿಗೆ ಕೊಡೋದು ಬೇಡ, ನಾಯಿಗಳನ್ನ ಹಿಡಿಯಂತ ಕೆಲಸ ಮಾಡ್ಲಿ.
ಇದ್ರ ಬಗ್ಗೆ ಕ್ರಮ ವಹಿಸುವಂಥದ್ದಾಗಬೇಕು.
ದಯಮಾಡಿ ಅದಕ್ಕೊಂಚೂರು ಈಗ
ದಯವಿಟ್ಟು
ಓಕೆ ಉಮಾನಾಥ್
ಆದೇಶ ಕೊಡಿ.
ಸರ್ಕಾರ
ಆಯ್ತು. ಅಶ್ವತ್ಥ ಹೇಳಿದ್ರಲ್ಲ ಅಶ್ವತ್ಥ.
ಇದು ಕಡಿವಾಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲೂ ಅನುಷ್ಠಾನ ಮಾಡಲಿ ಅಂತ ಕೇಳ್ಕೊತೀನಿ.
ಓಕೆ, ಇದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಬರಬೇಕಿತ್ತಲ್ಲ ಅಂತ ನಾನು ಆಲೋಚನೆ ಮಾಡೋದು ಈಗ.
ಸರ್, ಅದಕ್ಕೆ ಪೂರಕ ಸರ್ ಅದಕ್ಕೆ ಪೂರ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದೆಲ್ಲ, ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ, ಬಾಗಿಲು ತೆಗೆದು ಮಧ್ಯೆ ಅದರಲ್ಲಿ ಮ್ಯಾಟ್ ಆಗಿದಲ್ಲ, ಮ್ಯಾಟಲ್ಲಿ ಮಲ ವಿಸರ್ಜನೆ ಮಾಡಿ ಹೋಗ್ತದೆ, ಹೊರಗೆ ಬರ್ಲಿಕ್ಕೆ ಆಗದಲ್ಲ.
ಮುಂಚೆ ಆಗ್ಬೇಕು.
ಶಾಸಕರ.